ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದ ಪ್ರತಾಪಣ್ಣ ಪಾಟೀಲ್. ರಾಯಬಾಗ್ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿನ ಹಲವು ಸಮಸ್ಯೆಗಳನ್ನು ಆಲಿಸಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರಾದ ಪ್ರಕಾಶ್ ಹುಕ್ಕೇರಿ ಮತ್ತು ರಾಮನಾಯಕ್ ನಾಯಕ್ ಕೂಡಲೇ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲವು ಕಾಮಗಾರಿಗಳಿಗೆ ರಾಷ್ಟ್ರೀಯ ಜೆಡಿಎಸ್ ಉಪಾಧ್ಯಕ್ಷರಾದ ಪ್ರತಾಪಣ್ಣ ಪಾಟೀಲ್ ಹಾಗೂ ಯುವ ಕೇಸರಿ ಶಿವರಾಜಣ್ಣ ಪಾಟೀಲ್ ಇವರ ಹಸ್ತದಿಂದ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇದೇ ವೇಳೆ ಪಟ್ಟಣ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ಪಟ್ಟಣದ ಗಣ್ಯರಾದ ಮಹಾದೇವ್ ಗದಾಡಿ, ಕೆಬಿ ದೇಸಾಯಿ, ಲಕ್ಷ್ಮೀಕಾಂತ್ ದೇಸಾಯಿ, ಸಿದ್ದಪ್ಪ ಹುಕ್ಕೇರಿ, ಶಿವಾನಂದ್ ಹಿರೇಮಠ್, ರಾಮಪ್ಪ ಹುಕ್ಕೇರಿ, ವಿಠಲ್ ಹುಕ್ಕೇರಿ, ವಸಂತ್ ಪೂಜೇರಿ, ಬಸು ಪೂಜೇರಿ, ಸದಾಶಿವ್ ನಿಡೋಣಿ, ಹಾಲಪ್ಪ ಪೂಜೇರಿ, ಭೀಮಪ್ಪ ನಾಯಕ್ವಾಡಿ, ಪರಸು ನಾಯಕ್ವಾಡಿ, ಗೋಪಾಲ್ ಪೂಜೇರಿ, ಸದಾ ಪಿರಗಿ, ಚಂದು ನಾಗರ್ಮುನ್ನೋಳಿ, ಹಾಳಪ್ಪ ಸುಳ್ಳನವರ್, ಮುತ್ಯಪ್ಪ ಕುರಿ ಹಾಗೂ ಬಜರಂಗ್ ದಳದ ಕಾರ್ಯಕರ್ತರು, ಪಟ್ಟಣದ ಜನರು ಉಪಸ್ಥಿತರಿದ್ದರು. ವರದಿಗಾರರು ರವಿ ಮಾವರ್ಕರ್, Rnewskannada, Belagavi.
ಐದ್ ಸಲ ಮಾಡ್ಬೇಕಂತ. ನೀವು ಮಾಡ್ರಿ ಮತ್ ದನ್ಯಾರು ಮಾಡ್ರಿ. ಬರ್ರಿ.
ಪರ್ಮಿಷನ್ ಇಲ್ಲ ಹುಲಿ ಸಮಾನ ಮಾಡಿ ಏನೋ ಮಾಡಿದ್ರ ಕೆಲಸ.
ಏ ಮುಗಿಸೋ ಏನ.